ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೊಂದು ಒಂದು ವಿಚಾರದಲ್ಲಿ ವಿಡಿಯೋ ಮಾಡಿದ್ದೆ. ಯಾವುದು ವಿಚಾರ ಅಂದರೆ, ಭಾಳ ವಿಶೇಷವಾಗಿ ರಾಕ್ಷಸಗಣ, ದೇವಗಣ ಹಾಗೆ ಮನುಷ್ಯಗಣಗಳ ಬಗ್ಗೆ ನಿಮಗೆ ಒಂದು ವಿಡಿಯೋ ಮಾಡಿದ್ದೆ. ಭಾಳ ತುಂಬ ರೆಸ್ಪಾನ್ಸ್ ಕೊಟ್ರಿ, ತುಂಬ ಚೆನ್ನಾಗಿದೆ ಗುರುಗಳೇ, ಈ ಥರದ್ದು ಯಾವುದು ಯಾರು ಕೂಡ ಈ ಥರದ ಮಾಹಿತಿಯನ್ನು ಹಂಚಲಿಲ್ಲ ಅಂತ ಕೂಡ ಹೇಳಿದ್ರಿ, ಸಂತೋಷ. ಭಾಳ ವಿಶೇಷವಾಗಿ ನಾವು ಇವತ್ತಿನ ಸಂಚಿಕೆಯಲ್ಲಿ ಒಂದು ಮದುವೆ ಜಾತಕವನ್ನು ನೋಡಬೇಕಾದ್ರೆ ಹಲವಾರು ವಿಧಾನಗಳಿದೆ, ಹಲವಾರು ವಿಧಾನಗಳಿಂದ ನೋಡಬೇಕಾಗುತ್ತೆ. ನಾವು ಮು ಏನು ಮಾಡ್ತೀವಿ ಅಂದರೆ ಮೂವತ್ತಾರು ಗು ಗಣಕೂಟಗಳಂತ ಇಟ್ಕೊಳ್ತೀವಿ. ತಾರಾಬಲ, ಹಾಗೆ ಬಾಡಿ ಲ್ಯಾಂಗ್ವೇಜಸ್ ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ವಿಶೇಷವಾಗಿ ನಾಡಿಕೂಟಗಳು ಹೇಗಿರುತ್ತೆ, ಹಾಗೆ ಜೊತೆಗೆ ರಾಶಿ ಕೂಟಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಅನೇಕ ರೀತಿಯಾಗಿ ವರ್ಣ ಎಲ್ಲವನ್ನು ನೋಡಿ ಮೂವತ್ತಾರಕ್ಕೆ ಇಪ್ಪತ್ತೈದು, ಇಪ್ಪತ್ತು, ಇಪ್ಪತ್ತೆಂಟು ಈ ಥರದ ಗುಣಗಳನ್ನು ನಾವು ಹೊಂದಾಣಿಕೆ ಮಾಡಿ ಚೆನ್ನಾಗಿರ್ತೇವೆ. ಮತ್ತು ಕೆಲವೊಂದು ವಿಚಾರಗಳನ್ನು ಎಲ್ಲ ಗಣಕೂಟ ಬಂದಿರುತ್ತೆ, ಕೆಲವೊಬ್ಬೊಬ್ಬರು ಸರಿಯಾದಂಥ ಮಾಹಿತಿ ಇಲ್ಲದೆ ವಿಚಾರದಲ್ಲಿ ಅಪಾರ ರಾಕ್ಷಸಗಣ ಹುಡುಗಿದಿದೆ, ಮನುಷ್ಯರದು ದೇವಗಣ ಇದೆ, ಮನುಷ್ಯಂದು ಮನುಷ್ಯಗಣ ಇದೆ, ಹುಡುಗಿದು ರಾಕ್ಷಸಗಣ ಇದೆ, ಇದು ಮಾಡಿಕೊಂಡ್ರೆ ಜೀವನವೆಲ್ಲ ಸಮಸ್ಯೆ ಬರ್ತದೆ. ಇವೆಲ್ಲ ವಿಚಾರಗಳನ್ನು ನಾನು ಕೇಳ್ತಲೇ ಇರ್ತೀನಿ. ಅನೇಕ ವಿಚಾರದಲ್ಲಿ ಮದುವೆ ಹೊಂದಾಣಿಕೆ ಮಾಡ್ತಕ್ಕಂಥದ್ದು ಈ ಮೂರುಗಳ ಗ್ರಹಗಳ ಪಾತ್ರ ಅತ್ಯವಶ್ಯಕ ತಿಳ್ಕೊಳ್ಳಿ. ಮೂರು ಗ್ರಹಗಳ ಅವಶ್ಯಕವಾದರೂ ಸಹಿತವಾಗಿ ದಶಾಭುಕ್ತಿಗಳು ಬಹಳ ಮುಖ್ಯ. ಲಗ್ನಭಾವದಿಂದ ಯಾರು ಕೂಡ ಜಾತಕಗಳನ್ನು ಸರಿಯಾಗಿ ವಿಮರ್ಶೆ ಮಾಡ್ದಲೇ ಇರ್ತಕ್ಕಂಥದ್ದು ನಮಗೆ ವಿಪರ್ಯಾಸ. ಹಾಗೆ ಕೆಲವೊಂದು ಜ್ಯೋತಿಷ್ಯ ವರ್ಗದವರು ಅನೇಕ ರೀತಿಯಾದಂಥ ನಾಡಿಕೂಟಗಳು, ಕೆಲವೊಂದು ಜಾತಕದ ಅಂದರೆ ನಮಗೆ ಗಣಕೂಟಗಳು ಬರೆದಿದ್ದರೂ ಕೂಡ ಮ್ಯಾಕ್ಸಿಮಮ್ ಈ ದಶಾಭುಕ್ತಿಗಳ ಕಾಲ, ಲಗ್ನ ಭಾವಗಳು, ಹಾಗೆ ಎಲ್ಲ ವಿಚಾರಗಳನ್ನು ನೋಡಿ ಮಾಡ್ತಕ್ಕಂಥದ್ದು ಇರುತ್ತೆ. ಒಂದು ವಿಚಾರ ತಿಳ್ಕೊಳ್ಳಿ, ಯಾವುದೇ ರಾಶಿ ನಕ್ಷತ್ರ ಹೀಗೆ ಹೊಂದಾಣಿಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ವಿಚಾರ. ಆದರೆ ನಾವು ಚಂದ್ರನಿಂದ ಚಂದ್ರನ ಮನಸ್ಥಿತಿಯನ್ನು ನೋಡ್ತಕ್ಕಂಥದ್ದು ಅಂದರೆ ಆ ಜಾತಕದಿಂದ ಚಂದ್ರ, ಈ ಜಾತಕದಿಂದ ಚಂದ್ರನ ಮನಸ್ಥಿತಿ ಹೇಗಿದೆ, ಅಲ್ಲಿ ಅಷ್ಟಾಂಶಗಳು ಏನಾದರೂ ದುಷ್ಟ ವಿರುದ್ಧಾಷ್ಟಕ ಅಷ್ಟಾಂಶಗಳು ಬರ್ತಕ್ಕಂಥದ್ದಿರುತ್ತಾ, ಷಷ್ಠ ಅಷ್ಟಾ ಅಷ್ಟಾಂಶಗಳಿದೆಯಾ, ಅಥವಾ ನವಸಪ್ತಕಗಳಿದೆಯಾ, ಅಥವಾ ಈ ನವಪಂಚಕಗಳಿದೆಯಾ, ಇವೆಲ್ಲ ವಿಚಾರಗಳನ್ನು ನೋಡೋದು ನಿರ್ಣಯ ಮಾಡ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಹುಡುಗನ ಜಾತಕದಿಂದ ಎರಡು ಮತ್ತು ಹನ್ನೆರಡರ ಸ್ಥಾನದಲ್ಲಿ ಗ ಚಂದ್ರನ ಸ್ಥಾನವಿದ್ದರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ಥಿತಿ, ಒಬ್ಬರು ಆಸೆ, ಇನ್ನೊಬ್ಬರು ವಿಕೋಪಕ್ಕೆ ಹೋಗ್ತಕ್ಕಂಥದ್ದಿರುತ್ತೆ, ಇಷ್ಟಪಡದಲೇ ಇರತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೀವಿ. ಆರು ಮತ್ತು ಎಂಟು ಚಂದ್ರ ಮನಸ್ಥಿತಿ ಇದ್ದಾಗ ಅಲ್ಲೂ ಕೂಡ ಡಿಬೇಟಿಂಗ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ ಅಂತ ನೋಡಿದ್ವಿ. ಹಾಗೆ ಪಂಚಮ ಸ್ಥಾನ ಚಂದ್ರ ನವಮ ಸ್ಥಾನ ರಾಶಿ ಆದರೂ ಕೂಡ ಅಲ್ಲಿ ನವಪಂಚಕ ದೋಷ ಅಂತ ನೋಡಿದ್ವಿ. ಸಮಸಪ್ತಕ ಅಂದ್ರೂ ಕೂಡ ಅದನ್ನೇ ನೋಡ್ತಕ್ಕಂಥದ್ರ ಸಪ್ತಮ ಸಪ್ತಮ ಚಂದ್ರ ಇರ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ಕೆಲವೊಂದು ರಾಶಿಯ ಕೂಟಗಳನ್ನೇ ನೋಡಿ ನಿರ್ಧಾರ ಮಾಡ್ತಕ್ಕಂಥದ್ದು ಮದುವೆ ಹೊಂದಾಣಿಕೆಗೆ ಅನಗತ್ಯ. ನಿಜವಾಗ್ಲೂ ತಿಳ್ಕೊಳ್ಳಿ, ನಾನಾ ವಿಧವಾಗಿ ಮನೆ ಮದುವೆ ಜಾತಕಗಳನ್ನು ನೋಡ್ಬೇಕಾಗತ್ತೆ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಗ್ರಹಗಳು ಸೂರ್ಯ ಹಾಗೆ ಗುರು ಶುಕ್ರ ಅಂತ ನೋಡಿದ್ವಿ. ಎರಡನೇ ಪಾತ್ರ ಚಂದ್ರನ ಸ್ಥಾನವನ್ನು ನಾವು ನೋಡ್ಬೋದು. ಸೂರ್ಯ ಪ್ರಬಲವಾಗಿರ್ಬೇಕಾಗಿರ್ತಕ್ಕಂಥದ್ದು ಜಾತಕದಲ್ಲಿ, ಹುಡುಗ ಹುಡುಗಿಯ ಜಾತಕದಲ್ಲಿ ನೋಡ್ತವೆ. ಹಾಗೆ ಗುರುವಿನ ಬಲ ಹೇಗಿದೆ, ಮೆಂಟಾಲಿಟಿ ಹೇಗಿರ್ತಕ್ಕಂಥದ್ದು, ಹುಡುಗಿಯ ಏನೇ ಸಮಸ್ಯೆ ಬಂದರೂ ಇಬ್ಬರು ಹೊಂದಾಣಿಕೆ ಜ್ಞಾನ ಹೇಗಿರ್ತಕ್ಕಂಥದ್ದು ನಾವು ನೋಡ್ಬೇಕಾಗ್ತಕ್ಕಂಥದ್ದಿರುತ್ತೆ. ಶುಕ್ರನ ತತ್ವ ಮ್ಯಾಕ್ಸಿಮಮ್ ಇವ್ರಿಗೆ mutual understanding is more important, mutual understanding body language is more important, ಆಮೇಲೆ sexual relation is more important. ಒಂದು ಮದುವೆ ವಿಚಾರಗಳನ್ನು ತಗೊಂಡಾಗ maximum sexual relation is more important ಆಗ್ತದೆ. ಹಾಗಾಗಿ ಶುಕ್ರನ ತತ್ವ ಬಹಳ ಮುಖ್ಯ ಆಗ್ತದೆ. ಯಾಕೆಂದರೆ ಒಬ್ರಿಗೆ ಆಸೆ ಇದ್ದು ಇನ್ನೊಬ್ಬರಿಗೆ ಕಡಿಮೆ ಆಸೆ ಅಥವಾ ನಿರಾಸೆದಾಯಕವಾಗಿರ್ತಕ್ಕಂಥ ವ್ಯಕ್ತಿತ್ವ ಇದ್ದರೆ ಅಲ್ಲೂ ಕೂಡ ಅನ್ಬ್ಯಾಲೆನ್ಸ್ ವೈವಾಹಿಕ ಜೀವನ. ಗುರು ಜ್ಞಾನ ಮತ್ತು ಸೂರ್ಯ ಬೆಳಕು, ನಾವಿಬ್ಬರು ಕೂಡ will power ಜಾಸ್ತಿ ಇದೆ, ಏನೇ ಬಂದರೂ ಸಾಂಸಾರಿಕ ಜೀವನವನ್ನು ನಡೆಸ್ಕೊಂಡು ಹೋಗ್ತೇ ಹೋಗ್ತೀವಿ ಅಂತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ನಮ್ಮ ಕೆಲವೊಂದು ವರ್ಗದವರು ಕೇವಲ ಕುಜನನ್ನು ಇಟ್ಕೊಂಡು ಮದುವೆ ಜಾತಕವನ್ನು ನೋಡ್ತೇವೆ. ಎಲ್ಲ ಕಡೆಯಿಂದ ನೋಡ್ರಪ್ಪ, ಕುಜದೋಷ ಒಂದಲ್ಲ ಒಂದು ಜಾತಕದಲ್ಲಿ ಚಂದ್ರನಿಂದ, ಶುಕ್ರನಿಂದ, ಲಗ್ನದಿಂದ ನೋಡೇ ನೋಡ್ತೇವೆ. ತಿಳ್ಕೊಳ್ಳಿ, ಮದುವೆ ಜಾತಕವನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಭಾಳ ಟಫ್ ಟಫ್ ಕ್ಯಾರೆಕ್ಟರ್ ಅಂತಕ್ಕಂಥದ್ದು. ಕೇವಲ ನಾವು ಮದುವೆ ಹೊಂದಾಣಿಕೆಗೆ ಗ್ರಹ ಇದ್ರೆ ಮೂವ ಗಣಕೂಟಗಳನ್ನು ನೋಡಿ ನಿರ್ಧಾರಗಳನ್ನು ಮಾಡೋದಿದ್ರೆ ಬೇಕಾದಷ್ಟು ಜ ಮದುವೆ ಜೀವಿಗಳೆಲ್ಲ ಮದುವೆ ಆಗಿರ್ತಕ್ಕಂಥವರೆಲ್ಲ ಸೂಪರಾಗಿರ್ಬೋದಾಯಿತು. ಮೂವತ್ತಾರು, ಮೂವತ್ತು ಗುಣ, ಇಪ್ಪತ್ತೆಂಟು ಗುಣಗಳು ಅನೇಕ ವಿಚಾರದಲ್ಲಿ ನೋಡ್ತೀವಿ. ಲಗ್ನ ಟು ಲಗ್ನ ಯಾರು ನೋಡೋದಿಲ್ಲ. ನಿಮಗೆ ಲಗ್ನ ಆದರೆ ಕೆಲವರಿಗೆ ಗೊತ್ತೇ ಇಲ್ಲ. ಈ ಚಂದ್ರನ ರಾಶಿ ಇಟ್ಕೊಂಡು ಅಮ್ಮ ಮಿಥುನ ರಾಶಿಯವ್ರಿಗೆ, ಅಮ್ಮ ಮಿ ಕಾ ಧನು ರಾಶಿಯವ್ರು ಆಗ್ಬರಲ್ಲಮ್ಮ ಸಮಸ್ಯೆ ಇದೆ, ಅಮ್ಮ ಮಿಥುನ ರಾಶಿಯವ್ರಿಗೆ ನೋಡಿ ವೃಷಭ ರಾಶಿಯವ್ರು ಆಗ್ಬರಲ್ಲ ಸಮಸ್ಯೆ ಇದೆ. It's a very very bad astrology. ತಿನ್ನ ಖಂಡಿತ ತಿಳ್ಕೊಳ್ಳಿ. ನಾನು ಯಾಕೆ ವಿಚಾರಗಳನ್ನು ನಿಮಗೆ ವಿನಯ ಮಾಡ್ತಿದ್ದೀನಿ ಅಂದರೆ, ಅನೇಕ ವಿಚಾರದಲ್ಲಿ ಹುಡುಗ ಹುಡುಗಿಯ ಸಂಬಂಧಗಳು ಚೆನ್ನಾಗಿದ್ದರೂ ಹೊಂದಾಣಿಕೆ ಬಂದಿದ್ದರೂ ಕೂಡ ಮನೆಯವರು ಏನೋ ಕುಜದೋಷ ಇದೆ ಆಗಲ್ಲ, ಹುಡುಗ ಹುಡುಗಿ ಸತ್ತೋಗ್ಬಿಡ್ತಾರೆ, ಹಾಗೆ ಹೀಗೆ ಏನೇನೋ ಯಾವುದೋ ಅಂತ ಸರಿಯಾ ಸರಿಯಾದಂಥ ಮಾರ್ಗದರ್ಶನ ಎಂದರೆ ಖಂಡಿತವಾಗಿ ಮಾಡ್ತಾರೆ. ಆ ಮದುವೆಗಳು ಜಾತಕಗಳೇ ಕ್ಯಾನ್ಸಲ್ ಆಗ್ತಕ್ಕಂಥ ನಿದರ್ಶನ ಭಾಳಷ್ಟು ನನ್ನ ಹತ್ರ ಬಂದಿದೆ. ಭಾಳಷ್ಟು ಸಮಸ್ಯೆಗಳಲ್ಲಿ ಸರಿಯಾದಂಥ ಅನಾಲಿಸಿಸ್ ತಗೊಳ್ಳಿ ಅಂತ ನಾನು ಎಷ್ಟೋ ಜನಕ್ಕೆ ಹೇಳಿ ಕಳಿಸಿದ್ದೇನೆ.
ನಿಜವಾಗ್ಲೂ ನಿಮ್ಗೆ ಹೇಳ್ತಿದ್ದೇನೆ, ಮದುವೆ ವಿಚಾರದಲ್ಲಿ ಯಾವುದೇ ಜಾತಕಗಳನ್ನು ನೋಡಬೇಕಾದ್ರೆ ನಾವು ಲಗ್ನದಿಂದ ಯಾವ ದಶ ನಡೀತಾ ಇದೆ, ಯಾವ ಒಂದು ಅಂಶದಲ್ಲಿ ಕೂತಿದೆ, ಯಾವ ಒಂದು ನಕ್ಷತ್ರದಲ್ಲಿ ಕೂತಿದೆ, ಆ ನಕ್ಷತ್ರ ಫಲ ಹೇಗಿದೆ, ಹಾಗೆ ಲಗ್ನದಿಂದ ಆ ಹುಡುಗಿಯ ಲಗ್ನ ಹೇಗಿರ್ತಕ್ಕಂಥದ್ದು, ಹುಡುಗನ ಲಗ್ನ ಹೇಗಿರ್ತಕ್ಕಂಥದ್ದು ಇರುತ್ತೆ, ಸಂಗಾತಿಯ ಸ್ಥಾನ, ಸಪ್ತಮ ಸ್ಥಾನ ನೋಡಿದ್ವಿ, ಓವರಾಲ್ ಇವರ ವೈವಾಹಿಕ ಜೀವನ ಹೇಗಿರ್ತಕ್ಕಂಥದ್ದು ಇರುತ್ತೆ. ಇದು ಸಪ್ತಮ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೂ ಸಮಸ್ಯೆ ಇದ್ದರೆ ಹುಡುಗನ ಜಾತಕದಲ್ಲಿ ಏನಾದರೂ ಪ್ರಬಲವಾಗಿರ್ತಕ್ಕಂಥ ಸಂಗಾತಿಯನ್ನು ನೋಡ್ಕೊಳ್ತಾನ, ಏನೇ ಸಮಸ್ಯೆ ಬಂದರೂ ಡಿಬೇಟಿಂಗ್, ಆ ಏನೇ ಡಿಬೇಟಿಂಗ್ ನೇಚರ್ ಬಂದರೂ ಅವನ್ನ ಕಾಪಾಡ್ತಕ್ಕಂಥದ್ದು ಸಂಗಾತಿಯನ್ನು ಚೆನ್ನಾಗಿ ನೋಡ್ಕೊಳ್ತಾನ, ಇದನ್ನೆಲ್ಲ ನೋಡಬೇಕಾಗುತ್ತೆ. ಗಣಕೂಟ ಪ್ರಿಯಾರಿಟಿ ಮೊದಲನೇದಾಗೆಲ್ಲ ಜಸ್ಟ್ ನಾಲೆಡ್ಜ್ ಮಾತ್ರ. ಮನಸ್ಥಿತಿ ಹೇಗಿರ್ತಕ್ಕಂಥದ್ದಿರುತ್ತೆ, ಇವರ ಪ ಒಂದು ಪ್ರಬಲವಾಗಿರ್ತಕ್ಕಂಥ ದೇಹ ಅಂದರೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಕ್ಕಂಥದ್ದಿರುತ್ತಾ, ನಾಡಿಯ ಕೂಟ ಹೇಗಿರ್ತಕ್ಕಂಥದ್ದು ನೋಡಬೇಕಾಗ್ತದೆ ಮ್ಯಾಚಿಂಗ್. ಅದರಲ್ಲೂ ಕೂಡ ನಾಡಿಯ ಕೂಟವನ್ನು ನಾವು ನೋಡಬೇಕಾದ್ರೆ ಪಂಚಮ ಸ್ಥಾನ ಹುಡುಗ ಹುಡುಗಿಯ ಜಾತಕದಲ್ಲಿ ಸ್ಟ್ರಾಂಗ್ ಇತ್ತು ಅಂದಾಗ, ಗುರುವಿನ ಬಲ ಇತ್ತು ಅಂದಾಗ, ನಾಡಿ ಒಂದೇ ಆದರೂ ಸಹಿತವಾಗಿ ಮಕ್ಕಳು ವಿಚಾರದಲ್ಲಿ ಅಭಿವೃದ್ಧಿ ಬಂದೇ ಬರ್ತದೆ. ಇದನ್ನು ತಲೆಯಲ್ಲಿ ತಲೆ ಇಟ್ಕೊಳ್ಳಿ. ವಿಶೇಷವಾಗಿ ನಾನು ಪೋಷಕರಿಗೆ ಹೇಳ್ತಾ ಇದ್ದೇನೆ, ಸರಿಯಾದಂಥ ಮಾರ್ಗದರ್ಶನ ತಗೊಳ್ಳಿ, ಸರಿಯಾದಂಥ ಒಂದು ಜ್ಯೋತಿಷಿಗಳ ಹತ್ರ ಹೋಗಿ. ಇಲ್ವಾ ಖಂಡಿತ ಅಂದರೆ ನಿಮ್ಮ ಜಾತಕದಲ್ಲಿ ಮೂವತ್ತಾರಕ್ಕೆ ಮೂವತ್ತು ಮೂವತ್ತೈದು ಗುಣ ಬಂದಿದೆ ಅಂತ ಇಟ್ಕೊಳ್ಳಿ. ದಶಾಭುಕ್ತಿಗಳಲ್ಲಿ ಏನಾದರೂ ಆರರ ಸ್ಥಾನ ಅಷ್ಟಮ ಸ್ಥಾನ ಜೊತೆಲಿದ್ದು ಸಪ್ತಮದ ಜೊತೆ ಕನೆಕ್ಷನ್ಸ್ ಇತ್ತು ಅಂತಂದ್ರೆ ಇಬ್ಬರು ಜಾತಕದಲ್ಲಿತ್ತು ಅಂದರೆ ಮ್ಯಾಕ್ಸಿಮಮ್ ಅವರು ಡಿವೋರ್ಸ್ ಹೋಗ್ತಾರೆ, ಇಲ್ಲ ಕಿತ್ತಾಡ್ ಕಿತ್ತಾಡ್ ಸಾಯ್ತಾರೆ. ಇದಷ್ಟೇ ಸತ್ಯ ಕೂಡ. ನಿಮಗೆ ಸಾರಿ ಸಾರಿ ಹೇಳ್ತಾ ಇದ್ದೇನೆ, ನನಗೆ ಅದೇ ಕಾಲ್ಸ್ ಬರುತ್ತೆ, ನನ್ನ ಕೆಟಗರೀಸ್ ಅದೇ ಬರುತ್ತೆ, ಈ ವಿಡಿಯೋಸ್ ಎಲ್ಲ ಮಾಡೋದು ಬೇಡ ಅನ್ಕೊಂತ ಎಷ್ಟೋ ಸತಿ ಇದ್ದೆ, ಬಟ್ ನೋಡ್ಕೊಳ್ಳಿ. ಯಾಕೆಂದರೆ ಉತ್ತಮ ಮಾಹಿತಿಯನ್ನು ಕೊಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಮ್ಮ ಚಾನಲ್ಗಿದೆ. ಹಾಗಾಗಿ ನೀವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ತಕ್ಕಂಥದ್ದು ಒಳ್ಳೆಯದು. ಮದುವೆ ಜಾತಕವಂದಾಗ ಬರೀ ರಾಶಿಕೂಟ ಅನೇ ಗಣಗಣೆ ತಗೊಳ್ಬೇಡಿ. ಗುರುಗಳೇ ಈ ರಾಶಿಯವ್ರಿಗೆ ಈ ರಾಶಿಯವ್ರಿಗೆ ಆಗಿ ಬರುತ್ತೆ, ಗುರುಗಳೇ ಗುರುಗಳೇ ಈ ನಕ್ಷತ್ರಕ್ಕೆ ಈ ನಕ್ಷತ್ರ ಆಗಿ ಬರುತ್ತೆ, ಇದಲ್ವೇ ಅಲ್ಲ. Never, hundred percent never. ನಕ್ಷತ್ರ ನಿಮ್ಮ ದಶಾಭುಕ್ತಿ ನಿಮ್ಮ ಕ್ಯಾರೆಕ್ಟರಿಸ್ಟಿಕ್ಕನ್ನು ಮಾತ್ರ ತೋರಿಸ್ತಕ್ಕಂಥದ್ದಿರುತ್ತೆ. ಲಗ್ನ is more important ಜಾತಕದಲ್ಲಿ. ಒಂದು ಮದುವೆ ಜಾತಕವನ್ನು ನೋಡಿದಾಗ ಇಷ್ಟೆಲ್ಲ ಆಯಾಮಗಳನ್ನು ನೋಡಿ ಇನ್ ಇನ್ ಕೇಸ್ ದಶಾಭುಕ್ತಿಗಳು ಸಮಸ್ಯೆ ಇದೆ ಎಂದಾಗ ಖಂಡಿತವಾಗಿ ಸಮಸ್ಯೆ ಬರ್ತದೆ. ಹಾಗೆ ದಶಾಭುಕ್ತಿಗಳ ಕಾಲ ಎಲ್ಲಿವರೆಗೂ ಸಮಸ್ಯೆ ಇರುತ್ತೆ, ಇವರು ಹೊಂದಾಣಿಕೆ ಮುಂದೆ ಚೆನ್ನಾಗಿ ಬರ್ತಕ್ಕಂಥದ್ದಿರುತ್ತಾ, ದಶಾಭುಕ್ತಿಗಳನ್ನು ನೋಡೇ ಕನ್ಸಿಡರ್ ಮಾಡಬೇಕು. ಅದರಲ್ಲಿ ಮುಖ್ಯ ಪಾತ್ರ ವಹಿಸ್ತಕ್ಕಂಥವು ಸೂರ್ಯ, ಗುರು, ಶುಕ್ರ, ಈ ಮೂರು ಗ್ರಹಗಳು ಅತಿ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಮಿಕ್ಕವು ಬುದ್ಧಿಯ ಸ್ಥಾನ, ಕುಜನ ಸ್ಥಾನ, ಬಾಡಿ ಲ್ಯಾಂಗ್ವೇಜ್ ಸ್ಥಾನ, ಚಂದ್ರನ ಸ್ಥಾನ, ಇವೆಲ್ಲ ನೋಡಿ ನಿರ್ಣಯ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ನಿಜವಾಗ್ಲೂ ನಿಮಗೊಂದು ಮಾತು ಹೇಳ್ತೀನಿ, ಅನೇಕ ವಿಚಾರ ಮದುವೆ ವಿಚಾರಗಳಿಗೆ ನಮ್ಮ ನಂಬರ್ ಇರುತ್ತೆ, ಡಯಲ್ ಮಾಡಿ. ಖಂಡಿತ ನಿಮ್ಮ date, time, place of birth ಇಷ್ಟೇ ಸಾಕು, ಅನೇಕ ವಿಚಾರಗಳನ್ನು ನಾವು ಅಷ್ಟರಿಂದ ತಿಳಿಸ್ಕೊಡ್ಬೋದು. ಖಂಡಿತವಾಗಿ ಗುರುಗಳೇ ನಮಗೆ ಜಾತಕವೇ ಇಲ್ಲ ಗುರುಗಳೇ, ನಾನು ಆ ಹುಡುಗಿ ಮದುವೆ ಆಗಬೇಕು, ಖಂಡಿತ ಪ್ರಶ್ನಾ ಕುಂಡಲಿ ಅಲ್ಲಿ ನಾವು ನೋಡ್ತಕ್ಕಂಥ ಮಾಡ್ತೀವಿ. ಆ ಸಂಗಾತಿಯನ್ನು ಮದುವೆ ಆದರೆ ಹೇಗೆ ಆರೋಗ್ಯ ಸ್ಥಿತಿ, ಜೀವನ ಸ್ಥಿತಿ ಹೇಗಿರ್ತಕ್ಕಂಥದ್ದಿರುತ್ತೆ, ಮದುವೆ ಜೀವನ ಹೇಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಖಂಡಿತವಾಗಿ ಯಾರಿಗಾದರೂ ನಿಮಗೆ ಉತ್ತಮ ಮಾಹಿತಿ ಬೇಕು ಅಂದರೆ ನಮ್ಮ ನಂಬರ್ ಡಿಸ್ಪ್ಲೇ ಆಗ್ತಿರ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರಗಳಿಗೋಸ್ಕರ ತುಳಸಿ ಚಾನಲ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.